ಹೆಣ್ಣು ಅಂದರೆ ಒಂದು ಶಕ್ತಿ. ಆ ಶಕ್ತಿ ಪ್ರಕೃತಿಯ ರೀತಿ ನಡೆದುಕೊಂಡಾಗ ಮಾತ್ರ ಅದು ಸಂಪೂರ್ಣವಾಗುತ್ತದೆ. ನಮ್ಮ ಜೀವನದ ಸಹಜ ಚಕ್ರವನ್ನು ನಿಲ್ಲಿಸಲು ನಾವು ಯಾಕೆ ಪ್ರಯತ್ನಿಸ್ತಿದ್ದೇವೆ? ಒಂದು functionಗಾಗಿ, ಒಂದು ಪಾರ್ಟಿಗಾಗಿ ಅಥವಾ ಒಂದು tripಗಾಗಿ. ಆದರೆ ನೆನಪಿಡಿ, ನಿಮ್ಮ ಆರೋಗ್ಯಕ್ಕಿಂತ ಮುಖ್ಯವಾದದ್ದು ಯಾವುದೂ ಇಲ್ಲ ಅಂತ. ಹಾರ್ಮೋನ್ಗಳ ಜೊತೆ ಆಟ ಬೇಡ, ಬದಲು ನಿಮ್ಮ ದೇಹದ ಮಾತು ಕೇಳಿ. ಸ್ವಾಭಾವಿಕತೆ ಕಾಪಾಡಿ, ನಿಮ್ಮ ದೇಹದ ಮೇಲೆ ಹೆಮ್ಮೆ ಪಡಿ. ಯಾಕಂದ್ರೆ ನಿಮ್ಮ period ನಿಮಗೆ ಶಾಪವಲ್ಲ, ಅದು ನಿಮ್ಮ ಶಕ್ತಿಯ ಗುರುತು. Don't play with your body for the temporary comfort. Respect your natural cycle. ಇಂದಿನ ವೇಗದ ಜಗತ್ತಿನಲ್ಲಿ ಎಲ್ಲವೂ ನಾವು ಬಯಸಿದಂತೆ ಆಗಬೇಕೆಂಬ ಆಸೆ ಎಲ್ಲರಿಗೂ ಇರುತ್ತದೆ. ಆದರೆ ಪ್ರಕೃತಿಯ ಕೆಲವು ನಿಯಮಗಳನ್ನ ಬದಲಾಯಿಸಲು ಹೋಗಬಾರದು. ಅದುವೇ ಇವತ್ತಿನ ಟಾಪಿಕ್, ಹೆಣ್ಣು ಮಕ್ಕಳ ದೇಹದ ಚಕ್ರ ಅಥವಾ periods. Function ಇರಲಿ, trip ಇರಲಿ, ಕಾಂಪಿಟೇಷನ್ ಇರಲಿ, ಅಥವಾ ಕೆಲವರು periods ಬಂದರೆ ಅದು ತೊಂದರೆ ಅಂತ tablets ತೆಗೆದುಕೊಳ್ಳುತ್ತಾರೆ. ಆ ಟ್ಯಾಬ್ಲೆಟ್ ಒಂದು ದಿನದ ಸುಖವನ್ನ ಕೊಡಬಹುದು, ಆದರೆ ದೀರ್ಘಾವಧಿಯಲ್ಲಿ ಅದು ನಿಮ್ಮ ಆರೋಗ್ಯದ ಶತ್ರು ಆಗುತ್ತದೆ. ಆದರೆ ನಾವು ಅದನ್ನು ಏನು ಅನುಭವಿಸ್ತೇವೆ ಅಂತ ಹೇಳಿದ್ರೆ, ತೊಂದರೆ ಅಂತ ಅನುಭವಿಸ್ತೇವೆ ಮತ್ತು ಅದನ್ನು ನಿಲ್ಲಿಸಲು ಪ್ರಯತ್ನಿಸ್ತೇವೆ. ಯಾಕೆ? ಯಾಕೆಂದ್ರೆ ಸೊಸೈಟಿ ಕನ್ವೀನಿಯನ್ಸ್ಗಾಗಿ, eventಗಾಗಿ ಬಾಡಿಗೆ ಅಸಹಜದ ಕೆಲಸವನ್ನ ಮಾಡುತ್ತಿದ್ದೇವೆ. What happens when you take tablets? ಅಂದ್ರೆ ಈ ಟ್ಯಾಬ್ಲೆಟ್ ತಗೊಂಡ ಮೇಲೆ ಏನು ಆಗಬಹುದು ಅಂತ ಹೇಳಿದ್ರೆ, ಅವು tablets ಹೇಗೆ ಕೆಲಸ ಮಾಡುತ್ತದೆ ಅಂತ ನಿಮಗೆ ಗೊತ್ತಾ? ಅವು ನಿಮ್ಮ ಹಾರ್ಮೋನ್ಗಳನ್ನ ಬದಲಾಯಿಸುತ್ತೆ. ಹಾರ್ಮೋನ್ ಅಂದ್ರೆ ನಿಮ್ಮ ದೇಹದ ಇಂಟರ್ನಲ್ ಸಿಸ್ಟಮ್, ಅಂದ್ರೆ ಮೂಡ್, ನಿಮ್ಮ ಸ್ಕಿನ್, ಹೇರ್, ಫರ್ಟಿಲಿಟಿ ಇವೆಲ್ಲವೂ ಇದರ ಮೇಲೆ ನಿಂತಿದೆ. ಒಮ್ಮೆ ಅಥವಾ ಎರಡು ಸಲ ನಾವು ಟ್ಯಾಬ್ಲೆಟ್ ತಗೊಂಡ್ರೆ ಏನೂ ಆಗೋದಿಲ್ಲ ಅಂತ ನಮಗೆ ಅನಿಸತ್ತೆ. ಆದರೆ ಸ್ಲೋ ಆಗಿ ಅದು ನಮ್ಮ ನ್ಯಾಚುರಲ್ ಬ್ಯಾಲೆನ್ಸ್ ಅನ್ನ ನಾಶ ಮಾಡುತ್ತದೆ. ಇನ್ನು ಈ ಟ್ಯಾಬ್ಲೆಟ್ ತಕೊಂಡ್ಮೇಲೆ ಸಾಮಾನ್ಯವಾಗಿ ಎಲ್ಲರಲ್ಲಿ ಆಗಬಹುದಾದ ಸಾಮಾನ್ಯ ಸಮಸ್ಯೆಗಳು ಯಾವುದಂತ ಹೇಳಿದ್ರೆ, ಇರ್ರೆಗ್ಯುಲರ್ period. ಮುಂದಿನ ತಿಂಗಳುಗಳಲ್ಲಿ ಅವರಿಗೆ ಸರಿಯಾಗಿ periods ಆಗದೇ ಇರಬಹುದು. ಅದು ಒಂದು ಸಮಸ್ಯೆ. ಆದರೆ ಈ ಟ್ಯಾಬ್ಲೆಟ್ನಿಂದ periods ಬಂದಾದ್ಮೇಲೆ ಕೆಲವರಿಗೆ ಮೊದಲು ನೋವಿರಲ್ಲ, ಆದರೆ ಈ tablets ಎಲ್ಲ ತಗೊಂಡಾದ್ಮೇಲೆ ಮುಂದಿನ ಬರುವ periodsಗಳಲ್ಲಿ ತುಂಬ ನೋವು, ಹೆಚ್ಚು ನೋವು ಶುರುವಾಗ್ತದೆ. ಇನ್ನು ಹಾರ್ಮೋನಿನ ಚೇಂಜಸ್ನಿಂದ ಕೆಲವರಿಗೆ ತಲೆನೋವು, ಚಕ್ರಭ್ರಮೆ ಇದೆಲ್ಲ ಶುರುವಾಗುತ್ತೆ. ಆದ್ರಿಂದಲೇ ಇದನ್ನೆಲ್ಲ ಅವಾಯ್ಡ್ ಮಾಡಿ. ಮೂಡ್ ಸ್ವಿಂಗ್ಸ್, ಡಿಪ್ರೆಷನ್, ಹಾರ್ಮೋನ್ಸ್ ಏರಿಳಿತದಿಂದ ಕೆಲವರಿಗೆ ಮನಸ್ಸು ಕೂಡ ಅಶಾಂತವಾಗುತ್ತೆ. ಚರ್ಮ, ಹೇರ್ ಫಾಲ್ ಇದೆಲ್ಲ ಆಗುವುದು ಹಾರ್ಮೋನ್ಸ್ಗಳ ಬದಲಾವಣೆಯಿಂದ. ಇದೆಲ್ಲ ಒಂದು ಸಲ ಸಿಸ್ಟಮ್ ಅನ್ನ ಎಲ್ಲ ಹಾಳು ಮಾಡ್ತದೆ. ಆದ್ರಿಂದಲೇ ನೀವು ಒಂದು ಸಲ ಆದ್ರೂ ಈ ತರದ ಸಮಸ್ಯೆಯನ್ನ ನೀವು ಮೈಯಲ್ಲಿ ಭರಿಸಬೇಡಿ. ಈ ತರದ ಟ್ಯಾಬ್ಲೆಟ್ ಅನ್ನು ನೀವು ತಕ್ಕೊಳ್ಳೇಬೇಡಿ. ಇನ್ನು ಈ ಟ್ಯಾಬ್ಲೆಟ್ ಇಂದ ಅಪಾಯ ಕೂಡ ಉಂಟು. ಏನು ಅಪಾಯ ಅಂತ ಹೇಳಿದ್ರೆ, ಕೆಲವರಿಗೆ ಮೊದಲೇ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ತದೆ. ಅಂಥವರಿಗೆ PCOD, PCOS ಇದ್ದವರಿಗೆಲ್ಲ ಥೈರಾಯ್ಡ್ ಬರುವ ಚಾನ್ಸಸ್ ಕೂಡ ಇರ್ತದೆ. ಇನ್ನು ಹೃದಯ ಮತ್ತು ರಕ್ತದ ಒತ್ತಡ, ಅಂದ್ರೆ BP ಹೆಚ್ಚಾಗಿ ಸಮಸ್ಯೆ ಕೆಲವರಿಗೆ ಇದ್ದಲ್ಲಿ ಅವರು Tablet ತಗೊಂಡ್ರೆ ರಕ್ತದ ಗಟ್ಟೀಕರಣ, ಅಂದ್ರೆ ಬ್ಲಡ್ ಕ್ಲೋಟ್ ಆಗುವ ಚಾನ್ಸಸ್ ಕೂಡ ಇರ್ತದೆ. ಇನ್ನು ಮೂರನೇದಾಗಿ ಧೂಮಪಾನ ಮಾಡುವವರು, ಕೆಲವರು ಮೊದಲೇ ಸ್ಮೋಕಿಂಗ್ ಮಾಡ್ತಾರಲ್ಲ, ಅವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಹಾರ್ಮೋನಲ್ Tablet ಅಥವಾ ಸ್ಮೋಕಿಂಗ್ ಇದರಿಂದ ಹಾರ್ಟ್ ಅಟ್ಯಾಕ್ ಅಥವಾ ಸ್ಟ್ರೋಕ್ ಆಗುವ ಅಪಾಯ ಕೂಡ ಇರುತ್ತದೆ. ಓವರ್ ವೆಯ್ಟ್ ಇದ್ದವರು ಈ Tablet ಅನ್ನು ತಗೊಂಡ್ರೆ ಅವರಿಗೆ ಬ್ಲಡ್ ಕ್ಲಾಟಿಂಗ್ ಜಾಸ್ತಿ ಆಗ್ಬೋದು, ಮತ್ತೆ ಲಿವರ್ ಸ್ಟ್ರೈನ್ ಹೆಚ್ಚಾಗಬಹುದು. ಮತ್ತೆ ಗರ್ಭಧಾರಣೆಯ ಪ್ರಯತ್ನದಲ್ಲಿ ಇದ್ದವರು ಒಂದು ಸಲ ಈ Periods Postpone ಇದನ್ನ ತಗೊಂಡ್ರೆ ಏನಾಗುದಿಲ್ಲ ಅಂತ ಹೇಳಿದ್ರೆ ಅವರಿಗೆ ಫರ್ಟಿಲಿಟಿಯ ಸಮಸ್ಯೆ ಕೂಡ ಬರ್ಬೋದು. ಆದ್ದರಿಂದ ಇದನ್ನ ಯಾರು ತಗೊಳ್ಬೇಡಿ. ಅದಕ್ಕೆ Periods Postpone Tablet ಒಂದು ಟೆಂಪರರಿ ಕಂಫರ್ಟ್ ಅಷ್ಟೇ, ಆದರೆ ಲಾಂಗ್ ಟರ್ಮ್ ಹೆಲ್ತ್ ಪ್ರಾಬ್ಲಮ್ಗೆ ಇದು ದಾರಿ ಮಾಡಿಕೊಡುತ್ತದೆ. ಅದಕ್ಕಾಗಿಯೇ ಯಾವಾಗಲೂ ಡಾಕ್ಟರ್ ಸಲಹೆ ಇಲ್ಲದೆ ಈ Tablet ಅನ್ನ ಯಾರೂ ತೆಗೆದುಕೊಳ್ಳಲೇಬಾರದು. ಕೆಲವರು ಈ periods ಬಂದ್ರೆ ಮನಸ್ಸು ಡೌನ್ ಆಗತ್ತೆ, ಅಂದ್ರೆ ಫೀಲ್ ತುಂಬಾ ಮನಸ್ಸು ಡೌನ್ ಫೀಲ್ ಆಗತ್ತೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ನಿಜವಾದ ಶಕ್ತಿ ಅಂದರೆ ಅದನ್ನು ಸಹಜವಾಗಿ ಎದುರಿಸುವುದು. ಇಮ್ಯಾಜಿನ್ ಮಾಡಿ, ನೀವು ಒಂದು ಟ್ರಿಪ್ಪಿಗೆ ಹೋಗ್ಬೇಕಿತ್ತು, ಆದರೆ periods ಬಂತು, ಆಗ ನೀವು tablets ತೆಗೆದುಕೊಂಡು ಹೋಗಬಹುದು. ಆದರೆ ಅದಕ್ಕಿಂತ ದೊಡ್ಡ ಅಚೀವ್ಮೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ದೇಹದ ಮಾತು ಕೇಳಿ, ರೆಸ್ಟ್ ತೆಗೆದುಕೊಳ್ಳಿ. That's called real self love. Society pressure. ಕೆಲವರು ಹೇಳ್ತಾರೆ, ಒಂದು Tablet ತಗೊಂಡುಕೊಳ್ಳು ಸಾಕು, ಅದು ಸಿಂಪಲ್ ಮ್ಯಾಟ್ರ್ ಅಂತ. ಅದು ಹೇಗೆ ಸಿಂಪಲ್ ಮ್ಯಾಟ್ರ್ ಆಗ್ತದೆ? ನಿಮ್ಮ ದೇಹದ ಜರ್ನಿ ಬಗ್ಗೆ ನಿಮಗೆ ಮಾತ್ರ ಗೊತ್ತಿರೋದು, ಸೊಸೈಟಿಗೆ ಗೊತ್ತಿರತ್ತಾ? ಅವರು ಹೇಳ್ತಾರೆ, ನೀವು ಒಂದು Tablet ತೆಗೆದುಕೊಳ್ಳು, ಏನಾಗುದಿಲ್ಲ, ಟ್ರಿಪ್ಪಿಗೆ ಹೋಗುವ ಅಂತ. ಆದರೆ ಇದರ ನಂತರ ನೀವು ಏನಾಗತ್ತೆ ಅಂತ ಹೇಳಿದ್ರೆ, ನೀವು ನೇಚರಿಗೆ ಚಾಲೆಂಜ್ ಮಾಡಿದಾಗೆ ಆಗ್ತದೆ. ನೀವು ಫಂಕ್ಷನ್ಗೆ ಹೋಗದಿದ್ದರೆ ಇವೆಂಟ್ ಮಿಸ್ ಆಗ್ಬಹುದು, ಆದ್ರೆ ಹೆಲ್ತ್ ಮಿಸ್ ಆದ್ರೆ ಅದನ್ನ ನೀವು ಗೇನ್ ಮಾಡ್ಲಿಕ್ಕೆ ಎಷ್ಟು ವರ್ಷ ಬೇಕು, ಅದನ್ನ ನೀವು ಯೋಚನೆ ಮಾಡಿ. ರಿಯಲ್ ಬ್ಯೂಟಿ ಅಂದ್ರೆ ಅದು ಮೇಕಪ್ ಅಲ್ಲ, ನಿಮ್ಮ ದೇಹದ ರಿದಮ್ ಅನ್ನ ರೆಸ್ಪೆಕ್ಟ್ ಮಾಡೋದು. ನೇಚರ್ನ ಡಿಸೈನ್ ಚೇಂಜ್ ಮಾಡುವುದಕ್ಕಿಂತ ಅದನ್ನು ಫಾಲೋ ಮಾಡುವುದು ನಿಜವಾದ ಪವರ್ ಅಲ್ವಾ? Every period is a sign you are healthy, strong and capable ಅಂತ. Don't hide it, don't feel ashamed and don't stop it. ಹೆಣ್ಣು ಮಕ್ಕಳಿಗೆ ಒಂದು ಮೆಸೇಜ್ ಏನಂತ ಹೇಳಿದ್ರೆ, ಹೆಣ್ಣು ಮಕ್ಕಳೇ, ನಿಮ್ಮ ದೇಹದ ಮಾತನ್ನ ಕೇಳಿ, Tablet ಅನ್ನ ತೆಗೆದುಕೊಳ್ಬೇಡಿ. ಅದು ಯಾವತ್ತೂ ಒಂದು ಸೊಲ್ಯೂಷನ್ ಅಲ್ವೇ ಅಲ್ಲ. ಹೆಲ್ದಿ ಫುಡ್ ತಿನ್ನಿ, ರೆಸ್ಟ್ ಮಾಡಿ, ವಾಟರ್ ಅನ್ನು ಕುಡೀರಿ ಮತ್ತೆ ಸ್ಟ್ರೆಸ್ ಕಡಿಮೆ ಮಾಡುವಳ್ಳಿ. ನಿಮ್ಮ ದೇಹ ನಿಮ್ಮ ಜೊತೆ ಯಾವತ್ತೂ ಸಹಕರಿಸ್ತದೆ ಅನ್ನೋದನ್ನ ಯಾವತ್ತೂ ಮರಿಬೇಡಿ. ನಿನ್ನ ದೇಹ ನಿನ್ನ ಮನೆ, ಅದನ್ನು ಕಾಪಾಡು. ಯಾವಾಗಲೂ ನೀನು ನಿನ್ನ ದೇಹದ ಮಾತು ಕೇಳುತ್ತೀಯೋ ಆಗ ನಿಜವಾದ ಶಕ್ತಿ ನಿನ್ನೊಳಗೆ ಮೂಡುತ್ತದೆ. ಸ್ವಾಭಾವಿಕತೆಯೇ ನಿಜವಾದ ಸೌಂದರ್ಯ. Respect your body, respect your cycle.
ಈ ವಿಡಿಯೋದಿಂದ ನಿಮಗೆ ಉಪಯುಕ್ತ ಮಾಹಿತಿ ಸಿಕ್ಕಿತ್ತು ಅಂತ ಅಂದ್ಕೊಳ್ತೇನೆ. ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.